SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಪತ್ರಿಕಾ ಮಿತ್ರರಿಗೆ, ಮಾಧ್ಯಮದವರಿಗೆ, ಹಾಗೆ ಸೋಷಿಯಲ್ ಮೀಡಿಯಾ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ. ಯೂಶಲಿ ಒಂದು ಪ್ರೆಸ್ ಮೀಟ್ ಪ್ಯಾಟರ್ನ್ ಯಾವ ಥರ ಇರುತ್ತೆ ಅಂತ ಒಂದು ಆಂಕರ್ ಇರ್ತಾರೆ, ಆಂಕರ್ ಬಂದು ಎಲ್ಲರೂ ಇಂಟ್ರೊಡ್ಯೂಸ್ ಮಾಡ್ತಾರೆ, ಪ್ರಾಜೆಕ್ಟ್ ಬಗ್ಗೆ ಹೇಳ್ತಾರೆ. ಇದೊಂದು ರೆಗ್ಯುಲರ್ ಪ್ಯಾಟರ್ನ್. ಅದನ್ನ ಬ್ರೇಕ್ ಮಾಡಿ ನಾವು ನಮ್ಮ ಸೀರಿಯಲ್ನ ಒಂದು ಏನು ಒಂದು ಸೋಲ್ ಇದೆ ಅದನ್ನ ನಿಮ್ಮ ಮುಂದೆ ಒಂದು ಸ್ಕಿಟ್ ಮುಖಾಂತರ ಪ್ರದರ್ಶನ ಮಾಡಬೇಕು. ಅಂಡ್ ಅದರಿಂದ ನಮ್ಮ ಕತೆ ಏನು ಅಂತ ನಿಮ್ಗೆ ಅರ್ಥ ಆಗಬೇಕು ಅನ್ನೋ ಒಂದು ಸಣ್ಣ ಪ್ರಯತ್ನ ಮಾಡಿದ್ವಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮೊದಲನೇದಾಗಿ ಬಂದಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಒಂದು 30 ಸೆಕೆಂಡಲ್ಲಿ ನಮ್ಮ ನಮ್ಮ ಪಾತ್ರ ಪರಿಚಯಗಳನ್ನ ಮಾಡ್ಕೊಂಡ್ಬಿಡ್ತೀವಿ. ಅದಾದ ನಂತರ ನಾವು ನಾವಾಗಿ ಮಾತಾಡಕ್ಕೆ ಶುರು ಮಾಡ್ತೀವಿ. ಮೊದಲನೇದಾಗಿ ನಮ್ಮ ತಂದೆಯಿಂದನೇ ಶುರು ಮಾಡೋಣ.
ನನ್ನ ಹೆಸರು ನಟರಾಜ, ಅಣ್ಣ ಅವರ ಅಭಿಮಾನಿ, ಲಾರಿ ಓನರ್ ಕಮ್ ಡ್ರೈವರ್. ನನಗೆ 4 ಜನ ಮಕ್ಕಳು, ಹೊಸದಾಗಿ ಸೊಸೆ ಬಂದಿದ್ದಾರೆ.
ನನ್ನ ಹೆಸರು ಮುತ್ತುರಾಜ, ಮನೆಯ ದೊಡ್ಡಣ್ಣ. ಮುತ್ತುರಾಜನಿಗೆ ಯಾವಾಗಲೂ ಒಂದೇ ಒಂದು ಕನಸಿರುತ್ತೆ, ಮನೆ ಯಾವಾಗಲೂ ತುಂಬಾ ಖುಷಿಯಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು, ತಮ್ಮಂದ್ರು ತುಂಬಾ ನೆಮ್ಮದಿಯಿಂದ ಮೂರು ಹೊತ್ತು ಊಟ ಮಾಡಿಕೊಂಡು ನಗ್ನಗ್ತಾ ಖುಷಿ ಖುಷಿಯಾಗಿರ್ಬೇಕು ಅನ್ನೋ ಒಂದೇ ಒಂದು ಆಸೆ ಮುತ್ತುರಾಜನಿಗೆ. ಸೊ ಮನೆಯಲ್ಲಿ ತುಂಬಾ ಸಮಸ್ಯೆಗಳಿದ್ರು ಒಂದಲ್ಲ ಒಂದಿನ ಒಳ್ಳೆ ಟೈಮು ಒಳ್ಳೆ ದಿನ ನಮಗೂ ಬರುತ್ತೆ ಅಂತ ಒಂದು ಆಶಾಭಾವನೆ ಇಟ್ಕೊಂಡಿರುವಂಥ ಒಬ್ಬ ವ್ಯಕ್ತಿ ಅಂದ್ರೆ ನಾನು ಮುತ್ತುರಾಜ, ನನ್ನ ಎರಡನೇ ತಮ್ಮ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸತ್ಯ ಹರೀಶ್ಚಂದ್ರ. ಹರೀಶ್ಚಂದ್ರ, ಹರಿ ಏನ್ ಬೇಕಾದ್ರೂ ಕರಿಬೋದು. ಇಲ್ಲಿ ಅಣ್ಣ ಹೆಂಗೆ ಅಂದ್ರೆ ದೇವ್ರಿದಾನೆ, ಏನೋ ಒಂದು ಒಳ್ಳೇದ್ ಮಾಡ್ತಾನೆ, ಕಾಯೋಣ ಅನ್ನೋ ಒಂದು ಪೇಷನ್ಸ್ ಇಟ್ಕೊಂಡಿರ್ತಾನೆ ಯಾವಾಗ್ಲೂ. ಬಟ್ ಹರೀಶ್ಚಂದ್ರ ಹೆಂಗೆ ಅಂದ್ರೆ ಅವ್ನ್ ಕೊಡೋಕ್ಕಿಂತ ಮುಂಚೆ ನಾವೇ ಆಪರ್ಚುನಿಟಿನ ಕ್ರಿಯೇಟ್ ಮಾಡ್ಕೊಂಬೋಣ, ನಾವೇ ನುಗ್ಗೋಣ, ಏನೋ ಒಂದು ಆಗುತ್ತೆ, ಏನೂ ಆಗದೆ ಇರಲ್ಲ ಅನ್ನೋ ಪಾತ್ರ ಹರೀಶ್ಚಂದ್ರದ್ದು.
ಮೂರನೇ ತಮ್ಮ ಕಂಠೀರವ, ಅವನು ಸ್ವಲ್ಪ ರಗಡ್ಡು, ಅವನ ಮಾತೆಲ್ಲ ಕೇಳಿ.
ಎಲ್ರಿಗೂ ನಮಸ್ಕಾರ. ನಾನು ಕಂಠೀರವ. ಹರಿ ಹೇಳ್ದಂಗೆ ಒಳ್ಳೆ ಆಪರ್ಚುನಿಟಿ ಸಿಗ್ಬೋದು, ಒಳ್ಳೇದಾಗ್ಬೋದು, ಅದೆಲ್ಲ ಈ ಮನೆಗೆ ಆಗಲ್ಲ. ಅದು ಸತ್ಯ, ಅದು ನನಗೆ ಮಾತ್ರ ಗೊತ್ತು. ಸತ್ಯ ಕಹಿ ಅಂತಾರಲ್ಲ, ಆ ಥರ ಅದು ಕಹಿನೇ, ಅದು ನಾವು ಒಪ್ಕೋಬೇಕು. ಬಟ್ ಇವ್ರು ಯಾರು ಒಪ್ಕೊಳ್ಳಲ್ಲ. ಹಾಗೆ ನನ್ನ ಪಾತ್ರ.
ಓಕೆ, ನಮ್ಮ ಕೊನೆಯ ತಮ್ಮ, ಎಲ್ಲರೂ ಮುದ್ದಿನ ತಮ್ಮ, ಕಾಲೇಜ್ಗೆ ಹೋಗ್ತಾ ಇದ್ದಾನೆ. ಅಲ್ಲಿ ಲವ್ ಮಾಡ್ತಾನ ಡೌ ಮಾಡ್ತಾನ ಇನ್ನೂ ನಮಗೆ ಗೊತ್ತಿಲ್ಲ. ಬಟ್ ನಮ್ಮ ಕೊನೆಯ ತಮ್ಮ ಮಯೂರ.
ನನ್ನ ಹೆಸರು ಮಯೂರ. ನಾನಿನ್ನೂ ಓದ್ತಾ ಇದ್ದೀನಿ. ಜೀವನದ ಬಗ್ಗೆ ಅಷ್ಟು ಕ್ಲಾರಿಟಿ ಇಲ್ಲ. ಬಟ್ ಒಂದೇನು ಅಂದರೆ ನಮ್ಮ ಅಣ್ಣನ ಮದುವೆ ಆಗಬೇಕು, ಮನೆಗೊಬ್ಬರು ಅತ್ತಿಗೆ ಬರಬೇಕು, ಅದೇ ನನ್ನ ಆಸೆ.
ನನಗೆ ಮದುವೆ ಮಾಡಬೇಕು ಮದುವೆ ಮಾಡಬೇಕು ಅಂತ ಇಷ್ಟೆಲ್ಲ ಓಡಾಡ್ತಿರೋರು ಕೊನೆಗೆ ಒಂದು ಹುಡುಗಿನ ಮನೆ ಕರ್ಕೊಂಡ್ ಬಂದಿದ್ದೆ ನನ್ನ ಎರಡನೇ ತಮ್ಮ, ಅವರೇ ಚಂದನ.
ಎಲ್ರಿಗೂ ನಮಸ್ಕಾರ. ನಾನು ಚಂದನ. ನಾನು ಆರ್ಕಿಟೆಕ್ಚರ್ ಓದಿದ್ದೀನಿ. ತುಂಬ ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಂಡಿದ್ದೀನಿ. ಕಡಿಮೆ ದುಡ್ಡಲ್ಲಿ ಜನರಿಗೆ ಮನೆ ಕಟ್ಟಿಸ್ಬೇಕು, ಸೇವೆ ಮಾಡಬೇಕು ಅನ್ನೋದೇ ನನ್ನ ಕನಸು. ಆದರೆ ಇವಾಗ ಈ ಮನೆಗೆ ಬಂದು ಸೇರ್ಕೊಂಡಿದ್ದೀನಿ. ದೇವರೇ ಗತಿ, ಏನಾಗತ್ತೆ ಗೊತ್ತಿಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ ಮನೇನ ಗಂಧದ ಗುಡಿ ಮಾಡಬಹುದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. Thank you.
Okay, ಇದಿಷ್ಟು ಪಾತ್ರವಾಗಿ ಪಾತ್ರದ ಪರಿಚಯ ಮುಖಾಂತರ ನಮ್ಮನ್ನು ನಾವು ತೋರಿಸ್ಕೊಂಡ್ವಿ. ಇದಾದ ನಂತರ ಈ ಪ್ರಾಜೆಕ್ಟ್ ಆಗಬೇಕು, ಆಸ್ ಅ ಶಿಷ್ಯರು ಮಾತಾಡ್ತಾ ಇದ್ದೀನಿ, ಈ ಪ್ರಾಜೆಕ್ಟ್ ಆಗಬೇಕು, ಈ ಪ್ರಾಜೆಕ್ಟನ್ನು ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂದ್ರೆ ನಿರ್ಮಾಪಕರ ಸಹಕಾರ, ಬೆಂಬಲ, ಹಣಕಾಸು, ಅವರ ಶ್ರಮ, ಬೆವರು ಪ್ರತಿಯೊಂದು ಮುಖ್ಯ ಆಗುತ್ತೆ. ನಮ್ಮ ಧಾರಾವಾಹಿಯ ನಿರ್ಮಾಪಕರನ್ನ ತುಂಬಾ ಹೆಮ್ಮೆಯಿಂದ ನಿಮ್ಮೆಲ್ರಿಗೂ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಪರೀಕ್ಷಿತ್ ಅವರು ನಿಮ್ಮೆಲ್ರಿಗೂ ಗೊತ್ತೇ ಇದ್ದಾರೆ. ಹಲವಾರು ಧಾರಾವಾಹಿಗಳಲ್ಲಿ ಅವರನ್ನ ನೀವು ನೋಡಿರ್ತೀರ, ನಿಮ್ಮೆಲ್ರಿಗೂ ಚಿರಪರಿಚಿತರು. ನಮ್ಮ ಸೀರಿಯಲ್ನ ಒನ್ ಆಫ್ the producers ಆಗಿ ಪರೀಕ್ಷಿತ್ ಸರ್ ಇದ್ದಾರೆ. ಅದಾದ್ಮೇಲೆ ಪ್ರದೀಪ್ ಅವರಿದ್ದಾರೆ. ಪ್ರದೀಪ್ ಅವರು ಈಗಾಗಲೇ ಹಲವಾರು ಧಾರಾವಾಹಿಗಳನ್ನ ನಿರ್ಮಾಣ ಮಾಡಿದಂಥವ್ರು, ಅವರು ನಮ್ಮ ಜೊತೆ ಇದ್ದಾರೆ. ಅಂಡ್ ಟೆಲಿವಿಷನ್ ಕ್ಷೇತ್ರದ ಮತ್ತೊಬ್ಬ ದಿಗ್ಗಜ, ಹಲವಾರು ಹಿಟ್ ಸೀರಿಯಲ್ಗಳ ನಿರ್ದೇಶಕ ಹಾಗೂ ನಿರ್ಮಾಪಕ ಆಗಿರುವಂತಹ ಸಕ್ರಬೈಲ್ ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದಾರೆ. ಇವರು ಮೂರು ಜನ ನಮ್ಮ ಗಂಧದ ಗುಡಿಯ ಮೂರು ಪಿಲ್ಲರ್ಗಳಾದ್ರೆ ಇನ್ನೊಬ್ರು ಪಿಲ್ಲರು ನಮ್ಮ ನಿರ್ದೇಶಕರು. ಅವರ ವಿಷನ್ ಈ ಸೀರಿಯಲ್ನ ಒಂದು ಬ್ಯೂಟಿಫುಲ್ ವೇ ಅಲ್ಲಿ ತಗೊಂಡೋಗೋ ತರ ಮಾಡ್ತಾರೆ ಅವರು, ಮಿಸ್ಟರ್ ಪ್ರಕಾಶ್ ಅವರು. ಅವರು ನಮ್ಮ ಜೊತೆ ಇದ್ದಾರೆ. ಇದು ನಮ್ಮ ಪ್ರೊಡ್ಯೂಸರ್ ಮತ್ತೆ ಡೈರೆಕ್ಟರ್ ಒಂದು ಡಿಪಾರ್ಟ್ಮೆಂಟ್ ಆಗಿರುತ್ತೆ. ಸೊ ಪ್ರೊಡ್ಯೂಸರ್ ಅವ್ರ ಹತ್ರ ಮೈಕ್ ಕೊಟ್ಬಿಡ್ತೀನಿ ಸರ್.
ಇದೊಂದು ವಿಶೇಷವಾದ ಧಾರಾವಾಹಿ. ಯಾಕೆಂದರೆ ಯೂಶಲಿ ಟೆಲಿವಿಷನ್ ಸೀರಿಯಲ್ಸ್ ಅಂದಾಗ ಹೆಚ್ಚು ಫೀಮೇಲ್ ಕ್ಯಾರೆಕ್ಟರ್ಸ್ ಮೇಲೆ ಅಥವಾ ಫೀಮೇಲ್ ಪಾತ್ರಗಳ ಮೇಲೆ ಹೆಚ್ಚು ಯಾವಾಗಲೂ ಸರ್ಕ್ಯುಲೇಟ್ ಆಗುತ್ತೆ ಕಥೆ. ಆದರೆ ಫಸ್ಟ್ ಟೈಮ್ ಇಲ್ಲಿ ಒಂದೇ ಒಂದು ಹೆಣ್ಣಿನ ಪಾತ್ರ, ಅದು ನಮ್ಮ ಹೀರೋಯಿನ್. ಅದನ್ನು ಬಿಟ್ಟು ನಾಲ್ಕು ಜನ ಹೀರೋಗಳು. ಮೊದಲನೇದು ನಮ್ಮ ಮುದ್ದುರಾಜ, ಆಮೇಲೆ ಸತ್ಯ ಹರಿಶ್ಚಂದ್ರ. ಹೆಸರಿಗೆ ಸತ್ಯ ಹರಿಶ್ಚಂದ್ರ, ಆದರೆ ಸುಳ್ಳೇ ಆ ಹುಡುಗನ ಮನೆ ದೇವರು, ಯಾವಾಗಲೂ ಸುಳ್ಳು ಹೇಳ್ಕೊಂಡೇ ಜೀವನ ಮಾಡ್ತಾ ಇರ್ತಾನೆ. ಮೂರನೇ ಅವನು ಕಂಠೀರವ, ನಾಲ್ಕನೇ ಅವನು ಮಯೂರ. ಸೊ ನಮಗೆ ಈ ಸೀರಿಯಲಲ್ಲಿ ನಾಲ್ಕು ಜನ ಹೀರೋಗಳು ಮತ್ತು ಒಬ್ಬಳು ಹೀರೋಯಿನ್, ಇವನನ್ನು ಮದುವೆ ಆಗ್ತಾರೆ. ಹಾಗಾಗಿ ಇದೊಂದು ಸ್ವಲ್ಪ ವಿಶೇಷವಾಗಿರುವಂಥ ಕಥೆ. ಜೊತೆಗೆ ಶ್ರೀಗಂಧದ ಗುಡಿ ಅನ್ನೋ ಒಂದು ತುಂಬ ಜವಾಬ್ದಾರಿಯುತ ಟೈಟಲ್ ಇಟ್ಕೊಂಡ್ಮೇಲೆ ನಾವು ಆ ಧಾರಾವಾಹಿಯನ್ನು ಕೂಡ ಅದಕ್ಕೆ ತಕ್ಕ ಹಾಗೆ ಮಾಡಬೇಕಾಗತ್ತೆ. ಆ ಥರದಕ್ಕೆ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯ ಕ್ರಿಯೇಟಿವ್ ಟೀಮ್, ಹಾಗೆ ನಮ್ಮ ಆರ್ಟಿಸ್ಟ್ಗಳು, ನಮ್ಮ ನಿರ್ದೇಶಕರು ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಇದೇ ಅಕ್ಟೋಬರ್ 6ರಿಂದ 8 ಗಂಟೆಗೆ ಬರುತ್ತೆ. ತುಂಬ ವೈಶಿಷ್ಟ್ಯವಲ್ಲದೆ ಇದ್ದರೂ ಕೂಡ ಏನು ಮಾಡಿದ್ದೀವೋ ಅದನ್ನು ಚೊಕ್ಕವಾಗಿ ಮಾಡಿದ್ದೀವಿ. ಬರೀ ಹುಡುಗರೇ ಇರೋದ್ರಿಂದ ಇನ್ನು ಸ್ವಲ್ಪ ವಿಶೇಷವಾಗಿ ಸ್ವಲ್ಪ ಇದು ಪ್ರೇಕ್ಷಕರಿಗೆ ತಲುಪತ್ತೆ ಅನ್ನೋದು ನನ್ನ ಭಾವನೆ.
ಎಲ್ರಿಗೂ ನಮಸ್ತೆ. ನಾನು ಪ್ರದೀಪ್ ಅಂತೇಳಿ. ನಾನು ಕತೆ ಬಗ್ಗೆ ಹೇಳೋದಕ್ಕಿಂತ ಈ ಕತೆ ಹೆಂಗೆ ಬಂತು ಅಂತೇಳಿ ಹೇಳ್ತೀನಿ.
ಈ ಹಿಂದೆ ನಾವು ಗೌತಮ್ ಸರು, ನಾವು ಪರೀಕ್ಷಿತ್ ಅವರು ಇನ್ನೊಂದು ಚಾನಲ್ ಒಟ್ಟಿಗೆ ವರ್ಕ್ ಮಾಡಿದ್ವಿ. ಹಾಗಾಗಿ ಮಾಡಿದ್ರೆ ಒಟ್ಟಿಗೆ ಮಾಡೋಣ ಮಾಡೋಣ ಅಂತೇಳಿ ಯಾವಾಗಲೂ ಮಾತಾಡ್ಕೊತಾ ಇದ್ವಿ. ಒಂದು ದಿವಸ ಗೌತಮ್ ಸರ್ ಫೋನ್ ಬಂತು, ಇದೇ ಅಕ್ಷಯ್ ಸ್ಟುಡಿಯೋದಲ್ಲಿ ಮೀಟಿಂಗಿಗೆ ಕರೆದ್ರು. ಫೈನಲ್ ಆಯಿತು ಕತೆ. ಅವತ್ತಿಂದ ಹೀಗೆ ಹೋಗ್ತಾ ಇದೆ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಚಾನಲ್ನವರು. Prakash sir, Gautam sir, Sudhanva sir, ಎಲ್ರಿಗೂ ನಾನು thanks ಹೇಳ್ತಾ ಇದ್ದೀನಿ. ಅಷ್ಟೆ. ಮತ್ತು.
ಎಲ್ರಿಗೂ ನಮಸ್ಕಾರ. ಹೆಣ್ಣನ್ನ ತಾಯಿಗೆ ಹೋಲಿಸ್ತೀವಿ, ಹೆಂಡತಿ ಅನ್ಕೋತೀವಿ, ಅತ್ತಿಗೆ ಅಂತೀವಿ. ನೀವೆಲ್ಲ ನೋಡಿದ ಕೂಡಲೇ ಏನನ್ಸುತ್ತೆ, ನೀವು ಪ್ರೊಮೋ ನೋಡಿದಾಗ ನಿಮಗೆಲ್ಲ ಅನ್ಸುತ್ತೆ, ಓ ಇದು ಇವ್ರು ನಾಲ್ಕು ಜನ ಅನ್ಯೋನ್ಯವಾಗಿದ್ದಾರೆ, ಈ ಹೆಣ್ಮಗು ಬಂದು ಏನೋ ಇದು ಗಬ್ಬೆ ಬಿಡಿಸ್ಬಿಡ್ತಾಳೆ ಅಂತ. ಅದೇ ಈ ಕತೆ ಟ್ವಿಸ್ಟ್. ನನಗೆ ತುಂಬ ಇಷ್ಟ ಆಗಿದ್ದು ಅದೇ ಪಾಯಿಂಟು. ಆ ಹೆಣ್ಮಗು ಬಂದು ಆ ಮನೆಗೇನೋ ಎಷ್ಟೋ ದೊಡ್ಡ ದೊಡ್ಡ ಕಡಿಮೆ ಖರ್ಚಲ್ಲಿ ದೊಡ್ಡ ದೊಡ್ಡ ಮನೆ ಕಟ್ಟಬೇಕು ಅಂತಿದ್ದವಳು ಒಂದು ಬಿದ್ದು ಹೋಗ್ತಾ ಇರೋ ಮನೆಗೆ ಬರ್ತಾಳೆ. ಆಮೇಲೆ ಅವಳು ಏನು ಮಾಡ್ತಾಳೆ ಅನ್ನೋದು ಕತೆ. ಕತೆ ನನಗೆ ತುಂಬ ಇಷ್ಟ ಆಯಿತು. ನಾವೆಲ್ಲ ಒಟ್ಟಿಗೆ ಮೊದಲು ಕೆಲಸ ಮಾಡಿದವರು, ಈಗ ಜೊತೆಗೆ ಮತ್ತೊಂದು ಸರಿ ಜೊತೆ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ. ಧನ್ಯವಾದಗಳು.
ಪ್ರಕಾಶ್ ಅಂತ, ಪ್ರಕಾಶ್ ಮುಚ್ಚಳಗುಡ್ಡ. ಬೇಸಿಕಲಿ ನಾನು ನಾರ್ತ್ ಕರ್ನಾಟಕದವರು. ಇದು ನನ್ನ ನಿರ್ದೇಶನದ ಎರಡನೇ ಸೀರಿಯಲ್ಲು. ಮೊದಲನೇದು ಸೂರ್ಯವಂಶ ಅಂತ ಉದಯ ಟಿವಿಲಿ ಬರ್ತಾಯಿತ್ತು. ಇದು ಗಂಧದ ಗುಡಿ. ಎರಡು ಒಳ್ಳೆ ಟೈಟ್ಲ್ಗಳೇ, ಒಂದು ವಿಷ್ಣುವರ್ಧನ್ ಸರ್ದು, ಇನ್ನೊಂದು ಡಾಕ್ಟರ್ ರಾಜ್ಕುಮಾರ್ ಸರ್ದು. ಸೊ ತುಂಬ ಖುಷಿ ಆಗ್ತಾಯಿದೆ. ಸೀರಿಯಲ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಒಳ್ಳೆ ಕತೆ. ಎಲ್ಲರೂ ನೋಡಿ, ನಿಮ್ಮ ಪ್ರೋತ್ಸಾಹ ಎಲ್ಲ ಇರಲಿ. ಪಾತ್ರದ ಪರಿಚಯ ಎಲ್ಲ ಹೇಳಿದ್ದಾರೆ. ಸೊ ಜಾಸ್ತಿ ಹೇಳೋದು ಬೇಡ ಅಂತ ನಾನು ಅನ್ಕೋತೀನಿ. Thank you. ಹಾಂ ಸರ್. ಹಾಂ ಸರ್. ಸರ್, ಈಗ ಗಂಧದ ಗುಡಿ ಸಿನಿಮಾಗೂ ನಮ್ಮ ಸೀರಿಯಲ್ಗೂ ಸಂಬಂಧ ಇಲ್ಲ. ಒಂದು ಬ್ಯೂಟಿಫುಲ್ ಟೈಟ್ಲು ಗಂಧದ ಗುಡಿ ಅನ್ನೋದು, ಅದು ಅಜರಾಮರ, ಅದನ್ನು ಅಳ್ಸಕ್ಕಂತೂ ಆಗಲ್ಲ. ಅದೇ ಥರದ ಒಂದು ಕತೆ ಇದೆ, ಸರಿನಾ? ನಾಲ್ಕು ಜನ ಒಂದು ಬ್ಯಾಚುಲರ್ಸು ಮನೆಗೆ ಹೋದಾಗ ಏನು ಫೀಲ್ ಆಗುತ್ತೆ, ಆಮೇಲೆ ಒಂದು ಯಾವುದೋ ಒಂದು ಹೆಣ್ಣಿದ್ದಾಗ ಮನೆಗೆ ಹೋದಾಗ ಏನು ಫೀಲ್ ಆಗುತ್ತೆ ಅನ್ನೋ ಒಂದು ಡಿಫ್ರೆನ್ಸ್ ಇರುತ್ತಲ್ಲ ಸರ್. ಸೊ ನಾಲ್ಕು ಜನ ಹುಡುಗರು ಅವರು ಹೆಂಗೆ ಹೆಂಗೆ ಇರ್ತಾರೆ ಬ್ಯಾಚುಲರ್ಸ್ ಲೈಫ್ನ ಚೇಂಜ್ ಮಾಡೋಕ್ಕೆ ಅಂತ ಒಂದು ಚಂದನ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ. ಅದೇ ಚಂದದ ಗುಡಿ, ಗಂಧದ ಗುಡಿನ ಚಂದದ ಗುಡಿ, ಅಂದದ ಗುಡಿ ಮಾಡೋದಕ್ಕೆ ಚಂದ್ರ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ ಸರ್. ಅಲ್ಲಿಂದ ಕತೆ ಶುರು ಆಗುತ್ತೆ.
ಇಡೀ ಇದೊಂದೇ ಫ್ಯಾಮಿಲಿ ಬಗ್ಗೆ ನಡೀತಾ, ಬೇರೆ ಬೇರೆ ಫ್ಯಾಮಿಲಿಗಳು ಏನಾದ್ರು
ಹಾಂ ಸರ್, ಇದೆ ಸರ್. ಫ್ಯಾಮಿಲಿ ಟ್ರ್ಯಾಕ್ಗಳಿದ್ದಾವೆ. ಅಂದರೆ ಚಂದನ ತಂದೆ ತಾಯಿ ಕ್ಯಾರೆಕ್ಟರ್ದೊಂದು ಇದಿದೆ, ಏನು ಟ್ರ್ಯಾಕ್ ಇದೆ. ಅದು ಬಿಟ್ಟರೆ ಇವರು ನಟರಾಜ ಕ್ಯಾರೆಕ್ಟರ್ದು ತಂಗಿ ಮತ್ತು ಅಣ್ಣ, ಆ ಥರದ ಕ್ಯಾರೆಕ್ಟರ್ದು ಇದೆ ಸರ್. ಟ್ರ್ಯಾಕ್ ಒಂದು ಮೂರು ಟ್ರ್ಯಾಕ್ ಇದೆ ಸರ್.
ಶಿಶಿರ್ ಅವರೇ, ಇಲ್ಲಿ
Hi hi Manju, hi.
ನಿಮ್ಮ ಪೇರ್ ಯಾರು ಅಂತ?
ಒಳ್ಳೆ ಕ್ವಶನ್ ಇದು. ನಾನು ಕೇಳ್ಬೇಕು, ಯಾರಾದ್ರೂ ಕೇಳಲಿ ಅಂತ ಕಾಯ್ತಾ ಇದ್ದೆ ಇದನ್ನ. First time in my career ನನಗೆ ಪೇರಿಲ್ಲ ಸೀರಿಯಲ್ ಅಲ್ಲಿ, ಓಕೆನಾ? ಸೊ ಅದೇ ನನಗೆ ಎಕ್ಸೈಟ್ ಮಾಡಿದ್ದೆ ಅದು. ಫಾರ್ ಎಕ್ಸಾಂಪಲ್, ನಾನು ಇಷ್ಟು ವರ್ಷ ಮಾಡ್ಕೊಂಡ್ ಬಂದಿರೋದು ಒಂದು ಹೀರೋ, ಒಂದು ಹೀರೋಯಿನ್, ಆ ಹೀರೋ ಹೀರೋಯಿನ್ ಮಧ್ಯೆ ಲವ್ವು, ಜಗಳ, ಸಾಮರಸ್ಯ, ತಾರತಮ್ಯ, ಈ ತರ ತೋರಿಸ್ಕೊಂಡು ಹೋಗುವಂತ ಕತೆಗಳನ್ನ ಮಾಡ್ಕೊಂಡ್ ಬಂದಿದ್ದೀನಿ. ಏನಕ್ಕೆ ಗಂಧದ ಗುಡಿ ಅಂತ ಬಂದಿದ್ದೆ ಇದಕ್ಕೆ, because ತುಂಬಾ ಕನ್ವೆನ್ಷನಲ್ ಸಬ್ಜೆಕ್ಟ್ ಇದು. ಇಲ್ಲಿ ನಾಲ್ಕು ಜನ ಲೀಡ್ಗಳಂತ ಆಗ್ತಾರೆ, ಅಪ್ಪನೂ ಒಂದು ಮುಖ್ಯವಾಗಿ ಪಾತ್ರವನ್ನು ವಹಿಸ್ತಾರೆ. ಅದೆಲ್ಲದನ್ನು ಮೀರಿ ಮನೆ ಒಂದು ಪಾತ್ರ ವಹಿಸುತ್ತೆ. ಸರ್ ಕೇಳಿದ ಹಾಗೆ ಗಂಧದ ಗುಡಿ ಏನಕ್ಕೆ ಅಂತ ಕೇಳಿದ ಹಾಗೆ, ಮನೆಗೆ ನಾವು ಗಂಧದ ಗುಡಿ ಅಂತ ಏನಕ್ಕೆ ಹೆಸರಿಟ್ಟಿದೀವಿ ಅಂದ್ರೆ, ಆ ಗಂಧದ ಗುಡಿಗೆ ತದ್ವಿರುದ್ಧವಾಗಿರುತ್ತೆ ನಮ್ಮ ಮನೆ. ಸೊ ಆ ಮನೇನ ನಿಜವಾಗ್ಲೂ ಗಂಧದ ಗುಡಿ ಮಾಡಕ್ಕೆ ಇವಳು ಏನಕ್ಕೆ ಬರ್ತಾಳೆ ಅನ್ನೋದೇ ಒಂದು ಕತೆ ಆಗಿರುತ್ತೆ. ಸೊ ಫಸ್ಟ್ ಟೈಮ್ ನನಗೆ ಪೇರಿಲ್ಲ ನಿಮ್ಗೆ ಅಂತ ಹೇಳಿದಾಗ, ಇಲ್ಲಿ ಇವನು ಯಾವ ತರ ಇರ್ತಾನೆ ಅಂದ್ರೆ, ಮನೆಯಲ್ಲಿ ನಿಮ್ ತಾಯಿ ಯಾವ ತರ ಇರ್ತಾರೆ, ನಿಮ್ಮೆಲ್ಲರೂ ತಾಯಿಂದಿರು, ನನ್ನ ತಾಯಿ ಯಾವ ತರ ಇರ್ತಾರೆ, ತಮ್ಮಂದಿರನ್ನ ತನ್ನ ಸ್ವಂತ ಮಕ್ಕಳಂತೆ ಅವ್ರನ್ನ ಜೋಪಾನವಾಗಿ ಕಾಪಾಡ್ಕೊಂಡು ಅವರು ಚೆನ್ನಾಗಿ ಬೆಳೆದು ಯಶಸ್ಸು ಕಾಣಬೇಕು ಅನ್ನೋ ಒಂದೇ ಒಂದು ಯೋಚನೆ ಮಾತ್ರ ಅವನಿಗಿರುತ್ತೆ. ಅದು ಬಿಟ್ಟು ಬೇರೆ ಏನೂ ಆಲೋಚನೆ ಇರಲ್ಲ. ಹಾಗಾಗಿ ಅವನಿಗೆ ಯಾವುದೇ ರೀತಿಯಾದಂಥ ಲವ್, ಅಟ್ರಾಕ್ಷನ್ ಈ ಥರದ್ದು ಯಾವುದೂ ಇರಲ್ಲ. ಅದೊಂದೇ ಅವನ ಗುರಿ ಆಗಿರುತ್ತೆ ಅಷ್ಟೇ.
ಅಂದ್ರೆ ಇಡೀ ಸೀರಿಯಲ್ ಸಿಂಗಲ್ ಸಿಂಹ ಅಂತನ?
ಹೇಳಕ್ಕಾಗಲ್ಲ ಸರ್, ಒಂದ್ ಸಿಮಿಡಿ ಬರ್ಬೋದು ಮುಂದಕ್ಕೆ, ಗೊತ್ತಿಲ್ಲ ನಂಗೆ.
ಶಿಶಿರಲ್ಲಿ ತ್ಯಾಗರಾಜ ಆಗಿ ಮುತ್ತುರಾಜ ನಿಮ್ಮ ಕ್ಯಾರೆಕ್ಟರ್ ತ್ಯಾಗರಾಜ ಆಗಿ ಪಾತ್ರ ನಿರ್ವಹಿಸ್ತಾ ಇದ್ದೀರಾ?
ಸರ್ ನಮಸ್ತೆ ಸರ್, ನಮಸ್ತೆ. ಹಾ ಸರ್, ಹಾ. ಹೇಳ್ಬೋದು ಸರ್, ಹೌದು. ಮೋಸ್ಟ್ಲಿ ಕನ್ನಡ ಸಿನಿಮಾದ ತ್ಯಾಗರಾಜ ರಮೇಶ್ ಅರವಿಂದ್ ಸರ್ ಅಂತ ಹೇಳ್ತಾರೆ. ಈಗ ಟೆಲಿವಿಷನ್ ಅಲ್ಲಿ ಸೀರಿಯಲ್ ಮುಂದೆ ಟೆಲಿಕಾಸ್ಟ್ ಆದ್ಮೇಲೆ ತ್ಯಾಗರಾಜ ಮುತ್ತುರಾಜ ಅಂತ ಹೇಳ್ಬೋದು. ಅವನ ಪಾತ್ರನೇ ಆಗಿದೆ ಸರ್. ಮನೆಗೋಸ್ಕರ, ಕುಟುಂಬಕ್ಕೋಸ್ಕರ, ತಮ್ಮಂದಿರಿಗೋಸ್ಕರ, ಅವ್ರ ಖುಷಿಗೋಸ್ಕರ ತನ್ನ ಎಲ್ಲವನ್ನೂ ತ್ಯಾಗ ಮಾಡುವಂತ ಪಾತ್ರನೇ ಮುತ್ತುರಾಜನ್ ಪಾತ್ರ. ಸೊ ಅವನು ಹಂಗೆ ಇರ್ತಾನ ಅವನು. ನನಗೆ ಆಕ್ಚುಲಿ ಈ ಕತೆ ತಗೊಂಬಂದಾಗ ಚಾನಲ್ ಪ್ರಕಾಶ್ ಸರ್ ಹೇಳಿದ್ದೆ ಒಂದು, ಈ ಒಂದು ಪಾತ್ರ ನಿಮ್ಮ ಒಂದು ನೇಚರ್ ಏನಿದೆ, ನಿಮ್ಮ ಒಂದು ವ್ಯಕ್ತಿತ್ವ ಏನಿದೆ, ಅದಕ್ಕೆ ಟೈಲರ್ ಮೇಡ್ ಪಾತ್ರ, ಹಾಗಾಗಿ ನಿಮ್ಮನ್ನು ಬಿಟ್ಟು ಬೇರೆ ಆಪ್ಷನ್ಸೇ ಇಟ್ಕೊಂಡಿಲ್ಲ ನಾವು ಅಂತ ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಪ್ರಕಾಶ್ ಸರ್ ಆಗಿರ್ಬೋದು ಹೇಳಿದ್ರು. Because big boss ಅಲ್ಲಿ ನನ್ನ ವ್ಯಕ್ತಿತ್ವ ನೋಡಿಕೊಂಡು ಇದೇ ರೀತಿ ನಿಮ್ಮ ಒಂಚೂರು ಒಂದು ಸಾಮರಸ್ಯ ಇದೆ ನಿಮ್ಮ ಪಾತ್ರಕ್ಕೂ ನಿಮಗೂ ಅಂತ ಹೇಳಿ ಕೊಟ್ಟಂತ ಪಾತ್ರ. ಸೊ ಯಾ, ತ್ಯಾಗರಾಜ ಅಂತ ಆಗ್ಬೋದು.
ಇಲ್ಲ, ತ್ಯಾಗರಾಜ ಏನಿಲ್ಲ, ಒಂದು 100 ಎಪಿಸೋಡ್ ಆದ್ಮೇಲೆ ಬರ್ತಾರೆ ಯಾರು.
ಪ್ರಕಾಶ್ ಸರ್,
ಸಾರ್.
ಪ್ರಕಾಶ್ ಸರ್, ಈ ಸೀರಿಯಲ್ಗುನು ಮತ್ತೆ ಮನೆಗೂನು ರಿಯಾಲಿಟಿ ಇದೆ ಅಂತ ಅಂತಾರೆ. ಒಬ್ಬ ತಮ್ಮ ಕಾರ್ ಡ್ರೈವರು, ಇನ್ನು ದೊಡ್ಡ ತಮ್ಮ, ದೊಡ್ಡ ಅಣ್ಣ ಅಂತೂ ದುಡಿತಾನೆ ಇರ್ತಾರೆ. ಸೊ ಮನೆ ಬ್ಯಾಚುಲರ್ ಇದ್ದಾಗ ಮನೆ ಗಲೀಜಾಗಿರೋದು ಓಕೆ, ಕದ ಸರಿ ಇಲ್ಲ ಮತ್ತೆ ನೆಲ ಸರಿ ಇಲ್ಲ, ಇದೆಲ್ಲ ದುಡಿಯೋ ಮಕ್ಕಳಿಗೆ ರಿಯಾಲಿಟಿ ಇದೆಯಾ?
ಮೇಡಮ್, ಅಷ್ಟೊಂದು ನೀಟಾಗಿರಲ್ಲ ಅಂತ. ಗಲೀಜಂದರೆ ತುಂಬ ಗಲೀಜಲ್ಲ, ಒಂದು ಹೆಣ್ ಹಾಂ ಮೇಡಮ್, ಓಕೆ ಓಕೆ, ಹಾಂ
ನೀಟ್ ನೋಡ್ಲಿಲ್ಲ ನಾವು. ಕದ ಕಿತ್ತೋಗುತ್ತೆ, ಫ್ಯಾನ್ ಕಿತ್ತೋಗುತ್ತೆ. ದುಡಿಯೋ ಮಕ್ಳು ಯಾರಾದ್ರೂ ಒಳ್ಳೆ ಫ್ಯಾನ್ ಇಟ್ಕೊಂಡಲೆ ಹಳೆ ಕಾಲದ ಫ್ಯಾನ್ ಇಟ್ಕೊಂಡಿರ್ತಾರ? ಅಂದ್ರೆ ತೀರಾ ಬಡತನ ತರ ತೋರ್ಸಿದೀರ ನೀವು, ಏನೂ ಇಲ್ಲ ಅನ್ನೋ ತರ.
ಹಾಂ ಮೇಡಮ್, ಅದಕ್ಕೊಂದು ಕಾರಣ ಇದೆ. ಏನಂದರೆ ಕತೆ ಪ್ರಕಾರ ಇವ್ರಿಗದು ಅವರ ತಂದೆ ಕಡೆಯಿಂದ ಬಳುವಳಿಗೆ ಬಂದಿರುವಂಥ ಒಂದು ಆಸ್ತಿ ಇರುತ್ತೆ. ಆ ಆಸ್ತಿ, ಆ ಮನೆ ಲಿಟಿಗೇಷನಲ್ಲಿರುತ್ತೆ. ಅದಕ್ಕೆ ಏನೇ ಒಂದು ಹೊಸದಾಗಿ ಪೇಂಟ್ ಮಾಡೋದಾಗಲಿ, ಏನೋ ಒಂದು ಹೊಸದಾಗಿ ಏನೋ ಒಂದು ಐಟಮ್ ತರೋದಾಗಲಿ ಮಾಡಿದ್ರೆ, ಅದೇ ಹೇಳಿದೆ ನಾನು, ನಟರಾಜ ಅನ್ನೋ ಒಂದು ತಂಗಿ ಕ್ಯಾರೆಕ್ಟ್ರು ಮತ್ತು ಒಂದು ಅಣ್ಣನ ಕ್ಯಾರೆಕ್ಟರ್ ಇದೆ, ಅದು ಬಂದು ಜಗಳ ತೆಗಿತಾ ಇರುತ್ತೆ. ಅದು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
Parikshit sir, ನೀವು ಈ ಪ್ರಶ್ನೆ ನಿಮಗೆ ಮತ್ತು ಸಕ್ಕರೆಬೆಲೆ ಶ್ರೀನಿವಾಸ್ ಅವ್ರಿಗೆ, ರವಿ ಮಾತಾಡ್ತೀನಿ ಇಲ್ಲಿ.
Thank you.
ಅಂದರೆ ಶ್ರೀ ಗಂಧದ ಗುಡಿ ಅನ್ನುವಂಥ ಈ ಒಂದು ಎರಡು ವಿಷಯದಲ್ಲಿ ಸ್ಟ್ರೇಟ್ ಅವೇ ಇಲ್ಲಿ ಎರಡು ವಿಷಯ ದೊಡ್ಡ ವಿಷಯಕ್ಕೆ ಕನೆಕ್ಟ್ ಆಗುತ್ತೆ. ಒಂದು ಡಾಕ್ಟರ್ ರಾಜ್ಕುಮಾರ್ ಅವರ ಫ್ಯಾಮಿಲಿ, ದೊಡ್ಡ ಮನೆ. ಆ್ಯಂಡ್ ಈ ಕಥೆಯ ಪ್ಲಾಟ್ ನೋಡಿದಾಗ, ಅಂದರೆ ನಾವು ಕಂಡಂಥ ಪ್ಲಾಟ್ ನೋಡಿದಾಗ ಇಲ್ಲಿ ಯಜಮಾನ ಸಿಂಹದ ಹೆಸರು ಮೇಲೋ ಬರ್ತಾರೆ. ಅಂದರೆ ಒಂದು ಧಾರಾವಾಹಿಯ ಮೂಲಕವೂ ಇಬ್ಬರು ದಿಗ್ಗಜರನ್ನ ಕನೆಕ್ಟ್ ಆಗುವಂತಹ ರೀತಿಯಲ್ಲಿ ತೋರಿಸುವಂತಹ ಪ್ರಯತ್ನ ಈ ಕಥಾ ಹಂದರದಾಗಿದೆಯಾ ಅಂತ ನನಗೆ ಆ್ಯಸ್ ಅ ಪರೀಕ್ಷಿತ್ ನಿಮಗೆ ಮತ್ತು ಸಕ್ಕರೆಬೆಲೆ ಶ್ರೀನಿವಾಸ್ ಅವರಿಗೆ ನನ್ನ ಪ್ರಶ್ನೆ. Because Sakrebailu Srinivas ಅವರು ಪ್ರೂವ್ ಮಾಡಿದ್ದಾರೆ, ಅದ್ಭುತವಾದ ಸೀರಿಯಲ್ ಕೊಟ್ಟವರು. We respect you lot sir, thank you so much. ಅದಕ್ಕೆ ಒಂದು ಕ್ಲಾರಿಫಿಕೇಶನ್ ಬೇಕು ನನಗೆ.
ಇಲ್ಲ, ಅದು ಮೈನ್ ಸಿನಿಮಾಗಳಿಗೆ ಆ ಥರ ಏನೂ ಕನೆಕ್ಟ್ ಆಗಲ್ಲ. ಇದು ಕೇವಲ ಮನೆಯ ಹೆಸರಷ್ಟೇ ಶ್ರೀಗಂಧದ ಗುಡಿ ಅಂತಾಗಿರುತ್ತೆ. ಬಟ್ ಈ ನಾಲ್ಕು ಪಾತ್ರದ ಒಂದು ಸರ್ಕಮ್ಸ್ಟೆನ್ಸಸ್ ಏನಿದೆ ಅದು ಆ ಎಲ್ಲ ದಿಗ್ಗಜ ನಟರು ಮಾಡಿರುವಂತಹ ಪಾತ್ರದ ಪ್ರಕೃತಿಯೇ ಆಗಿರುತ್ತೆ. ಉದಾಹರಣೆಗೆ ಮುತ್ತುರಾಜ್ ಒಂದು ತುಂಬ ಸೌಮ್ಯ ಸ್ವಭಾವ, ಇವನು ದಾರಿ ತಪ್ಪಿದ ಮಗ, ಅವನು ಯಾವಾಗಲೂ ರೆಬಲ್ ಸ್ಟಾರ್, ಮೂರನೇ ಅವನು. ಕೊನೆ ಅವನು ತುಂಬ ಸಿಂಪಲ್, ಮೂರು ಜನ ಅಣ್ಣಂದ್ರೆ ಚೆನ್ನಾಗಿದ್ರೆ ಸಾಕು ಅನ್ನೋ ಥರ. ಸೊ ನಮಗೆ ಒಂದು ಸೀರಿಯಲಲ್ಲಿ ನೋಡಿ ಒಬ್ಬ ಹೀರೋ ಬಂದ ಕೋಪಿಷ್ಟ ಆಗಿರ್ತಾನೆ ಅಥವಾ ಸೌಮ್ಯ ಸ್ವರೂಪಿ ಆಗಿರ್ತಾನೆ. ಇಲ್ಲಿ ನಮಗೆ ನಾಲ್ಕು ಪಾತ್ರದ ಹೆಚ್ಚು ಕಮ್ಮಿ ನವರಸಗಳು ಬಂದಾಗ ಆಗ್ಬಿಡುತ್ತೆ. ಕೊನೆಗೆ ಅವಳು ಬಂದು ಆ ನಾಲ್ಕು ಜನನ ಒಂದು ದಾರಿಗೆ ತರ್ತಾಳ. ಅವ್ರು ಹೇಳಿದಾಗೆ ಅಷ್ಟು ಕೊಳಕಾಗಿರೋ ಮನೆಯನ್ನ ಸಸ್ಟೈನಬಲ್ ಮಾಡಬೇಕು ಇಡೀ ದೇಶಕ್ಕೆ ಅಂತ ಹೊರಟಿರ್ತಾಳೆ ಅವಳು. ಬಟ್ ತನ್ನ ಮನೆಯೇ ಆ ಪರಿಸ್ಥಿತಿನಲ್ಲಿರುತ್ತೆ, ಅದನ್ನು ಅವಳು ಸರಿ ಮಾಡ್ತಾಳ ಅನ್ನೋದೇ ಕಥಾಹಂದರ. ಬಟ್ ಅದು ಯಾವುದೇ ಆ ಹಳೆ, ಯಾಕಂದರೆ ದೊಡ್ಡ ಮನೆಯ ಮೂರು ಜನರು ಆ ಸಿನಿಮಾವನ್ನು ಮಾಡಿದ್ದಾರೆ ಶ್ರೀಗಂಧದ ಗುಡಿ. ಸೊ ಅದಕ್ಕೂ ಮತ್ತು ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಅವರ ಅಣ್ಣ ಅವರ ಅಭಿಮಾನಿ ಆಗಿರೋದ್ರಿಂದ ಮಕ್ಕಳಿಗೂ ಅಣ್ಣವರಿಗೆ ಸಂಬಂಧಪಟ್ಟ ಹೆಸರು, ಅವರ ಮನೆಗೂ ಅಣ್ಣ ಅವರ ಸಂಬಂಧಪಟ್ಟ ಹೆಸರು ಇಟ್ಟಿರ್ತಾರೆ. ಇಷ್ಟೇ ಕಥೆ.
ಸರ್, ನೀವು ಅವಾಗಲೇ ಹೇಳಿದ್ರಿ ಹುಡುಗರ ಸ್ಟೋರಿ ಇದು ಚೆನ್ನಾಗಿರುತ್ತೆ ಅಂತ. ಹುಡುಗಿ ಬಂದ್ಮೇಲೆ ಅಲ್ವಾ ಚೆನ್ನಾಗಾಗೋದದು?
ಆ್ಯಕ್ಚುಲಿ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ, ಧನ್ಯವಾದಗಳು. ಅವನು ನಟರಾಜ ಒಬ್ಬ ಲಾರಿ ಡ್ರೈವರ್ ಆಗಿರ್ತಾನೆ. ಅವನ ಅಣ್ಣವ್ರ ಅಭಿಮಾನಿ ಆಗಿರೋದ್ರಿಂದ ಆ ಲಾರಿಗೆ ಗಂಧದ ಗುಡಿ ಅಂತ ಹೆಸರು ಹಾಕೊಂಡಿರ್ತಾನೆ. ನೀವು ನೋಡಿರ್ಬೋದು, ಆ ಲಾರಿ ನೇಮ್ ಪ್ಲೇಟೇ ತಂದು ಆ ಮನೆ ಮುಂದೆ ಹಾಕ್ಕೊಂಡಿರ್ತಾನೆ ಅವನು. ಅಷ್ಟೇ ಅದ್ರ ಉದ್ದೇಶ, ಇನ್ನೇನೂ ಇಲ್ಲ. ಹೆಣ್ಮಗು ಬಂದಮೇಲೆ ಒಳ್ಳೇದಾಗದು. ಅದೇ ಹೇಳಿದೆ ನಾನು, ಹೆಣ್ಮಕ್ಳಿಗೆ ಆ್ಯಕ್ಚುಲಿ ಶಾಪ. ಎಲ್ಲದ್ರಲ್ಲೂ ಏನು ಮಾಡ್ತಾರೆ ಅಂದರೆ, ಕೂಡು ಕುಟುಂಬ ಇರುತ್ತೆ, ಒಬ್ಳು ಬಂದ್ಲು ಅಂದರೆ ಹಾಳಾಯ್ತು ಅಂತ ಹೇಳ್ತಾರೆ. ಇದು ಆಪೋಸಿಟ್ ಆಗಿದೆ. ಆಮೇಲೆ ತುಂಬ ಡಿಫ್ರೆಂಟ್ ಆಗಿದೆ, ನಮ್ಗೆ ತುಂಬ ಇಷ್ಟ ಆಗಿದ್ದೆ ಅದು. ನಮ್ಮಲ್ಲಿ ಒಂದು ಚಾನಲಿಗೂ ತುಂಬ ಧೈರ್ಯ ಬೇಕು. ನೀವು ಫಸ್ಟ್ ಪ್ರೊಮೋ ನಿಮಗೆ ತೋರಿಸ್ಲಿಲ್ಲ ಇಲ್ಲಿ, ನೀವು ಫಸ್ಟ್ ಪ್ರೊಮೋ ನೋಡಿ. ಒಂದು ಹೆಣ್ಮಗು ಒಂದು ಮೆಗಾ ಸೀರಿಯಲ್ ಮಾಡೋದೇ ಒಂದು ಹೆಣ್ಮಕ್ಳಿಗೋಸ್ಕರ, ಹೆಣ್ಮಕ್ಳು ಇರಬೇಕು ಅಂತ. ಫಸ್ಟ್ ಪ್ರೊಮೋಲಿ ಒಂದು ಹೆಣ್ಣು ಫೇಸೇ ಇಲ್ಲ ಆ ಪ್ರೊಮೋಲಿ. ಅಲ್ಲೇ ನಿಮಗೊಂದು ಓ ಏನೋ ಬೇರೆ ಮಾಡಿದ್ದಾರೆ ಅಂತ ಅಂತ ಅನ್ಸತ್ತೆ. ಧನ್ಯವಾದಗಳು.
ಶಿಶಿರ್ ಸರ್, ಈಗ 100 ಎಪಿಸೋಡ್ ಆದ್ಮೇಲೆ ಅವರು ಹೀರೋಯಿನ್ ಬರ್ತಾರೆ ಅಂತಂದ್ರು, ಆದ್ರೂ ಬರ್ತಾರ ಅಂತ?
ಮೇಡಮ್, ನಂಗೆ ಗೊತ್ತಿಲ್ಲ ಮೇಡಮ್.
ಏನೋ ಗೊತ್ತಿಲ್ಲ, ಪ್ರೊಡ್ಯೂಸರ್ ಕೇಳಿ ನನಗೆ ಗೊತ್ತಿಲ್ಲ ಮೇಡಮ್. ಏನೋ ಬರ್ಬೋದೇನೋ, ಬಂದ್ರೆ ಚೆನ್ನಾಗಿರುತ್ತೆ ಏನೋ ಗೊತ್ತಿಲ್ಲ.
ನೀವು ಹೇಳಿದ್ರಿ ಬಿಗ್ ಬಾಸ್ ಅಲ್ಲಿ ನಾನು ಇರೋದನ್ನ ನೋಡಿ, ನನ್ನ ವ್ಯಕ್ತಿತ್ವ ನೋಡಿ ಈ ಸೀರಿಯಲ್ಗೆ ಆಯ್ಕೆ ಮಾಡಿದ್ರು ಅಂತ. ಅಂದ್ರೆ ಎಲ್ಲರ ಜೊತೆ ಹೊಂದಾಣಿಕೆ ಇರ್ತಾ ಇತ್ತು ನಿಮಗೆ, ಸೊ ಹಾಗಾಗಿ ಅವರು ಹೊಂದಾಣಿಕೆ ಇರ್ತಾ ಇತ್ತು. ದೊಡ್ಡ ಮಗನ್ಗೆ ಅದೇ ಥರ ಸೊಸೆ ಬೇಕಲ್ವಾ, ಅದಕ್ಕೆ.
ಹೌದು ಮೇಡಮ್, ಆ ಥರ ಹೊಂದಾಣಿಕೆ ಮನೆಗೆ ಸೊಸೆ ಹಾಕಿ ಬಂದ್ರೆ ನನಗೂ ಖುಷಿನೇ, ಮನೆಯವ್ರಿಗೂ ಚೆನ್ನಾಗೇ ಇರುತ್ತೆ.
ಅದೇ ಬಿಗ್ ಬಾಸ್ ಮನೇಲಿ ಐಶ್ವರ್ಯ ಅವ್ರದ್ದು ಹೊಂದಾಣಿಕೆ ಚೆನ್ನಾಗಿತ್ತು.
ಮೇಡಮ್ ನೋಡೋಣ,
ಮೇಡಮ್, ಮನೆಯವ್ರ ಜೊತೆ ಹೊಂದಾಣಿಕೆ ಚೆನ್ನಾಗಿತ್ತ, ನನ್ನ ಜೊತೆ ಹೊಂದಾಣಿಕೆ ಚೆನ್ನಾಗಿತ್ತ?
ನಿಮ್ ಜೊತೆನೂ ಚೆನ್ನಾಗಿತ್ತು, ಬೇರೆಯವ್ರ ಜೊತೆನೂ ಚೆನ್ನಾಗಿ ಬರೀತಿದ್ರು ಅವರು.
ಶಿಶಿರ್ ಅವರು
ಹಾ
ಮೇಡಮ್ ನೋಡೋಣ, ಮುಂದೆ ಶಿಶಿರ್ ಅವ್ರು ಬೇಕು ಅಂದರೆ ಕರ್ಸೋಣ
ಸರ್, ನಾನೇನ್ ಬೇಕು ಅಂತ ಸರ್? ಅಯ್ಯೋ.
ಅಂದರೆ.
ಸಂಜನಾ ಅವರಿಗೆ.
ಹಲೋ, ನಮಸ್ತೆ.
ನಮಸ್ತೆ. ಒಂದು ವರ್ಷದ ನಂತರ ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ತಾ ಇದ್ರಿ, ಜೊತೆಗೆ ಎಜುಕೇಶನ್ ಕೂಡ ನಡೀತಾ ಇತ್ತು. ಈ ಸೀರಿಯಲ್ನ ಒಪ್ಕೊಳ್ಳೋದಕ್ಕೆ ಮೇನ್ ರೀಸನ್ ಏನಾದರೂ ಇದೆಯಾ?
ಖಂಡಿತ ಇದೆ. ಆ್ಯಕ್ಚುಲಿ ನಾನು ಒಪ್ಕೊಳ್ಳೋಂಥ ಮನಸ್ಥಿತಿಲಿ ಇರಲಿಲ್ಲ. ಬಟ್ ನಂಗೆ ಫಸ್ಟು ಪ್ರದೀಪ್ ಸರ್ ಕಾಲ್ ಮಾಡಿದ್ದು ಈ ಪ್ರಾಜೆಕ್ಟ್ಗೆ. ನನಗೆ ಅವ್ರ ಮುಂಚೆಯಿಂದನೂ ಪರಿಚಯ. ಅವ್ರು ಅವಾಗಲೇ ಹೇಳಿದರು, ನಾನೊಂದು ಒಳ್ಳೆ ಪ್ರಾಜೆಕ್ಟ್ ಮಾಡಿದಾಗ ನಾವು ಒಟ್ಟಿಗೆ ಕೆಲಸ ಮಾಡೋಣ ಫ್ಯೂಚರಲ್ಲಿ ಸಂಜನಾ ಅಂತ ತುಂಬ ಲಾಂಗ್ ಬ್ಯಾಕೇ ಹೇಳಿದರು. ಬಟ್ ಈಗಲೂ ನಾನು ಓದ್ತಿದ್ದೀನಿ, ಎಜುಕೇಷನ್ ಈಗಲೂ ನಡೀತಿದೆ. ಸೊ ಎಲ್ಲೋ ನನಗೆ ಸ್ವಲ್ಪ ಡೈಲಮದಲ್ಲಿದ್ದೆ. ಬಟ್ ಅವ್ರು ಹೇಳಿದ್ರು, ಒಂದ್ಸಲ ಮೀಟಿಂಗ್ ಬಾ, ಕತೆ ಕೇಳು, ಕ್ಯಾರೆಕ್ಟರ್ ಕೇಳು, ಆಮೇಲೂ ನಿನ್ಗೆ ಹಾಗೆ ಅನಿಸಿದ್ರೆ ಮುಂದೆ ಮಾತಾಡೋಣ ಅಂತ. ಸೊ ಒಂದ್ಸಲ ಎಲ್ಲರ ಜೊತೆ, ಟೆಕ್ನಿಕಲ್ ಟೀಮ್ ಜೊತೆ ಎಲ್ಲ ಮೀಟಿಂಗ್ ಮಾಡಿದ್ಮೇಲೆ, ಕತೆ ಕೇಳಿದ್ಮೇಲೆ, ಪಾತ್ರ ಬಗ್ಗೆ ತಿಳ್ಕೊಂಡ್ಮೇಲೆ ನನಗೆ ಇಲ್ಲ ಅಂತ ಹೇಳೋದಕ್ಕೆ ಯಾವುದೇ ಕಾರಣ ಸಿಗಲಿಲ್ಲ. ಆ್ಯಂಡ್ ನಾನು ಎಜುಕೇಷನ್ಗೂ ಎಲ್ಲ ರೀತಿಲೂ ಸಪೋರ್ಟ್ ಮಾಡ್ತೀವಿ ಅಂತ ಪ್ರೊಡಕ್ಷನ್ ಹೌಸೂ ಹೇಳ್ತು, ಆ್ಯಂಡ್ ಚಾನೆಲ್ ಕಲರ್ಸ್ ಕಡೆಯಿಂದನೂ ನನಗೆ ಅದೇ ಥರ ಪಾಸಿಟಿವ್ ರೆಸ್ಪಾನ್ಸ್ ಬಂತು. So I thought why not, because ಈ ಥರ ಒಂದು ಕಾನ್ಸೆಪ್ಟ್ ಕನ್ನಡ ಸೀರಿಯಲ್ ಹಿಸ್ಟ್ರಿಲೇ ಮೊದಲನೇ ಸಲ ತಗೋತಿರೋದ್ರಿಂದ ಇದು ಲೈಫಲ್ಲಿ ಒನ್ ಟೈಮ್ ಆಪರ್ಚುನಿಟಿ ಥರ ನನಗನ್ನಿಸ್ತು. ಆ್ಯಂಡ್ ಟೈಟಲ್ ಕಾರ್ಡ್ ನೋಡ್ತಿದ್ರೇ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ಪಾತ್ರದಲ್ಲಿ ನಾನು ಕಾಣಿಸ್ಕೊತಿದ್ದೀನಿ ಅಂತ. ಸೊ ಎಲ್ಲ ರೀತಿಲೂ ಯೋಚನೆ ಮಾಡಿ, ಓಕೆ, ಇದನ್ನ ನಾನು ಇಲ್ಲ ಅನ್ನೋಕ್ಕಾಗಲ್ಲ ಅಂತ ದೃಢವಾಗಿ ನನಗನ್ನಿಸ್ತು. ಸೊ ಹಾಗೆ ಒಪ್ಕೊಂಡ್ಬಿಟ್ಟೆ. I think it was more like hearty decision, just in a flow.
Subbanna ಅವರೇ, ಸುಬ್ಬಣ್ಣ, ಸುಬ್ಬಣ್ಣ, ಸಿನಿಮಾ ಸೀರಿಯಲ್ ಹೆಂಗೆ ಕೈ ಮುಟ್ಕೊಂತೀರಾ ಅಂತ?
14 ವರ್ಷ ಆಯಿತು ಮೆಗಾ ಸೀರಿಯಲ್ ನಾನು ಮಾಡಿ. ಮಧ್ಯದಲ್ಲಿ 14 ವರ್ಷದಲ್ಲಿ ಒಂದು 5 ದಿನ ಮಾತ್ರ ಕೆಲಸ ಮಾಡಿದೆ ಸೀರಿಯಲ್ಗೋಸ್ಕರ. ಸೀರಿಯಲ್ ಮಾಡೋದೇ ಬೇಡ ಅಂದ್ಕೊಂಡಿದ್ದೆ. ಹಳೆ ಗೆಳೆಯ ಸಕ್ಕರೆಬೈಲ್ ಶ್ರೀನಿವಾಸು ಒಂದಿನ ಫೋನ್ ಮಾಡಿದ್ರು, ಏ ಸೀರಿಯಲ್ ಮಾಡ್ತೀಯನೋ ಅಂತ ಅಂದ್ಬಿಟ್ಟು. ನೀನು ಫಸ್ಟು ಆ ಕುಲದಲ್ಲಿ ಕೀಳಾರದು ಸಿನಿಮಾ ರಿಲೀಸ್ ಆಗಿತ್ತು ಜನವರಿನಲ್ಲಿ. ಆ ಸಿನಿಮಾ ಒಂದು ಸ್ವಲ್ಪ ನೋಡ್ಬಿಡಪ್ಪ ನೀನು.
ಅವತ್ತೇ ಸಂಜೆ ಹೋಗಿ ಸಿನಿಮಾ ನೋಡ್ಕೊಂಬಂದು ಮಾರನೇ ದಿನ ಫೋನ್ ಮಾಡಿದ್ರು, ಭಾಳ ಚೆನ್ನಾಗಿದೆ ಸಿನಿಮಾ, ತುಂಬ ಚೆನ್ನಾಗಿ ಮಾಡಿದೆ ನೀನು, ನಮ್ಮ ಸೀರಿಯಲ್ ಮಾಡ್ತೀಯಾದ್ರು ನೋಡೋಣ, ನಾನು ಹೇಳ್ತೀನಿ ನಿನಗೆ. ಮತ್ತೊಂದು ದಿನ ಫೋನ್ ಮಾಡಿದ್ರು, ಸಂಜೆ ಸಿಟಿ ಇನ್ಸ್ಟಿಟ್ಯೂಟಿಗೆ ಬಂದ್ಬಿಡು ಒಂದು 5 ಗಂಟೆಗೆ, ಪ್ರದೀಪು ಮತ್ತು ಪರಿ ಬರ್ತಾ ಇದ್ದಾರೆ. ಅವತ್ತೇ ಅವರಿಬ್ಬರು ಪರಿಚಯ ಆಗಿತ್ತು ನನಗೆ. ಹೋದೆ, ಕತೆ ಬಗ್ಗೆ ಹೇಳಿದ್ರು, ತುಂಬ ಇಷ್ಟ ಆಯಿತು, ಮಾಡ್ತೀನಿ ಅಂತಂದೆ. ಭಾಳ ನಾನು ಇದುವರೆಗೂ ಮಾಡದೇ ಇರೋಂಥ ಒಂದು ಪಾತ್ರ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಅಣ್ಣ ಅವರ ಕಟ್ಟಾ ಅಭಿಮಾನಿ ಆಗಿರೋದ್ರಿಂದ ಅವರ ಚಿತ್ರದ ಹೆಸರು ಮತ್ತು ಅವರ ಚಿತ್ರದಲ್ಲಿ ಬರುವಂಥ ಪಾತ್ರದ ಹೆಸರುಗಳನ್ನ ನನ್ನ 4 ಮಕ್ಕಳಿಗೆ ಇಟ್ಟಿರ್ತೀನಿ. ಸೊ ಯಾವಾಗ ನೋಡಿದ್ರು ಕುಡಿಯೋದು, ಒಂಥರ ಬೇಜವಾಬ್ದಾರಿ ಮನುಷ್ಯ, ಯಾವುದಕ್ಕೂ ಸ್ಪಂದಿಸಲ್ಲ. ಸೊ ನನ್ನ ಜೊತೆಗೆ ಮನೆಯಲ್ಲಿ ಸ್ವಲ್ಪ ಚೆನ್ನಾಗಿ ಸ್ಪಂದಿಸೋದು ಅಂತಂದರೆ ನನ್ನ ದೊಡ್ಡ ಮಗ ಮುತ್ತುರಾಜ್. ಸೊ ಇವರೆಲ್ಲ ಏನೇ ಕೀಟ್ಲೆ ಮಾಡಿದ್ರು ಆತ ಬಂದು ಸರಿಪಡಿಸ್ತಾ ಇರ್ತಾನೆ. ಭಾಳ ಒಳ್ಳೆ ಕ್ಯಾರೆಕ್ಟ್ರು, 14 ವರ್ಷ ಆದ್ಮೇಲೆ ಸಿಕ್ತು. ಏಕೆಂದರೆ ನನ್ನ ಮೆಂಟಾಲಿಟಿಗೆ ಸೀರಿಯಲ್ ಆಗಲ್ಲ ಅಂತಲೇ ಬಿಟ್ಬಿಟ್ಟಿದೆ. ಸುಮಾರು ಆಫರ್ಸ್ ಬಂತು, ಆಗಲ್ಲ ಅಂತ ಬಿಟ್ಬಿಟ್ಟಿದ್ದೆ. ಒಂದು ಗೆಳೆತನಕ್ಕೆ ಕಟ್ಟು ಬಿದ್ದು ಈ ಸೀರಿಯಲ್ ಒಪ್ಕೊಂಡೆ. ಸೊ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ.
ಡೈರೆಕ್ಟ್ರೆ, ಎಲ್ಲರಿಗೂ ರಾಜ್ಕುಮಾರ್ ಸಿನಿಮಾ ಹೆಸರಿದ್ದೀರಾ, ಅಪ್ಪನ್ಗೆ ಯಾಕೆ ಬಿಟ್ರಿ ಅಂತ?
ಸರ್.
ಅಪ್ಪಂಗೆ ವೀರಬಾಬು ಅಂತ ಇರ್ಬೋದಾಗಿತ್ತು.
ಇಲ್ಲ ಸರ್, ಆ ಥರ ಪಾತ್ರದ ಹೆಸರು ನಟರಾಜ ಅಂದರೆ ಅವರು ಫ್ಯಾಮಿಲಿ ಕಡೆಯಿಂದ ಬಂದಿರುತ್ತೆ ಅದು. ಇವ್ರು ಅಣ್ಣವ್ರ ಫ್ಯಾನ್ ಆದಮೇಲೆ ಇವ್ರ ಮನಸ್ಸು ಹೊತ್ತು ತನ್ನ ಮನೆಗೆ ತನ್ನ ಮಕ್ಕಳಿಗೆ ಅವ್ರ ಹೆಸರು ಇಟ್ಕೊಂಡಿರ್ತಾರೆ ಸರ್. ಅಷ್ಟೇ, ತಮ್ಮ ಹೆಸರು ಅವ್ರು ಚೇಂಜ್ ಮಾಡ್ಕೊಂಡಿಲ್ಲ ಸರ್.
ಊರಲ್ಲಿ ಬೇರೆ ಬೇರೆ ಥರ ಮಾತಾಡ್ತಾ ಇರ್ತಾರೆ. ಸೊ ಇಬ್ಬರು ಹೆಂಡ್ತಿದ್ದೀರಿ ನನಗೆ ಜೋಡಿ ಅಂದರೆ ಅರ್ಥ ಮಾಡ್ಕೊ ನೀನು. ಅದು ಈ ಸೀರಿಯಲ್ದೇ ಹೇಳ್ತಾ ಇರೋದು, ಈ ಸೀರಿಯಲ್ದೇ ಬೇರೆ ಹೇಳಿಲ್ಲ ನಾನು, ಸೀರಿಯಲ್ದೇ ಹೇಳ್ತಾ ಇರೋದು ಮೋಕ್ಷೇಂದ್ರ, ಸೀರಿಯಲ್ದೇ ಹೇಳ್ತಾ ಇರೋದು.
ಅದು ಎಲ್ಲಿಗೆ ಬರುತ್ತೆ, ಅದು ಏನಾಗುತ್ತೆ, ಇಬ್ಬರು ಹೆಂಡ್ತಿರು ಯಾರು, ಇಬ್ಬರು ಹೆಂಡ್ತಿನಲ್ಲಿ 4 ಜನ ಮಕ್ಕಳು ಯಾರ ಮಕ್ಕಳು ಏನು ಅನ್ನೋದು ನನಗೂ ಇನ್ನೂ ಅರ್ಥ ಆಗಿಲ್ಲ. ಕತೆ ಮುಂದೆ ಹೋಗ್ತಾ ಇದ್ದಂಗೆ ಅರ್ಥ ಆಗುತ್ತೆ. ನಿಮಗೆ ಎಷ್ಟಿದೆಯೋ ಅಷ್ಟೇ ನನಗೂ ಗೊತ್ತಿದೆ. ನನ್ನ ಕ್ಯಾರೆಕ್ಟರ್ ಮಾತ್ರ ನಾನು ತಿಳ್ಕೊಂಡು ನಾನು ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಇನ್ನೇನಾದ್ರು ಪ್ರಶ್ನೆ ಇದೆಯಾ?
ಬೇರೆ ಬೇರೆ ಆರ್ಟಿಸ್ಟ್ಗಳು ಯಾರು ಬರ್ತಾರಾ ಸರ್ ಮಧ್ಯದಲ್ಲಿ ಏನಾದ್ರು?
ಸರ್ ಬರ್ತಾರೆ ಸರ್. ಕೆಲವೊಂದು ಪಾತ್ರಗಳಿದ್ದಾವೆ. ಒಂದು ಪೇರು ಇವ್ರಿಗೂ ಅಂತ ಅನ್ಕೊಂಡಿದ್ದೀವಿ, ಮುತ್ತುರಾಜ್ ಅವ್ರಿಗೂ ಪೇರ್ ಅಂತ ಅನ್ಕೊಂಡಿದ್ದೀವಿ, ಕಂಠೀರವ್ರಿಗೂ ಪೇರ್ ಅಂತ ಅನ್ಕೊಂಡಿದ್ದೀವಿ. ಮುಂದೆ ಹೋಗ್ತಾ ಹೋಗ್ತಾ ಮಯೂರಾಗೂ ಪೇರ್ ಆಗುತ್ತೆ. ಇವ್ರ ಪೇರ್ ಅಂತೂ ಆಲ್ರೆಡಿ ಆಗಿದೆ. ಇವ್ರ ಫ್ಲ್ಯಾಶ್ ಬ್ಯಾಕು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಮೊದಲನೇ ಹೆಂಡತಿ, ಎರಡನೇ ಹೆಂಡತಿ, ಅವರೇ ಹೇಳಿದ್ರಲ್ಲ ಇಬ್ಬರು ಹೆಂಡತಿ ಅಂತ, ಹೋಗ್ತಾ ಹೋಗ್ತಾ ಓಪನ್ ಆಗ್ತಾ ಒಂದೊಂದೇ ಈರುಳ್ಳಿ ಲೇಯರ್ ಥರ ಒಂದೊಂದೇ ಓಪನ್ ಆಗ್ತಾ ಹೋಗುತ್ತೆ ಸರ್.
ಶೂಟಿಂಗ್ ಎಲ್ಲೆಲ್ಲಿ ಪ್ಲ್ಯಾನ್ ಮಾಡ್ತಾರೆ?
ಆಡ್ಸೋಣ ಸರ್, ಆಡ್ಸೋಣ ಆಡ್ಸೋಣ, ಫ್ಲ್ಯಾಶ್ ಬ್ಯಾಕೆಲ್ಲ ಆಡ್ಸೋಣ.
ಆಮೇಲೆ ಇದರಲ್ಲಿ ಟ್ರ್ಯಾಕ್ಗಳಿದೆ ಸರ್, 3 ಟ್ರ್ಯಾಕ್ ಇದೆ ಸರ್ ಇದರಲ್ಲಿ. ಒಂದೇ ಟ್ರ್ಯಾಕ್ ಅಲ್ಲ, 3 ಟ್ರ್ಯಾಕ್ ಇದೆ. 3 ಕಡೆ ಕತೆ ಹೋಗುತ್ತೆ ಬಿಗಿನಿಂಗಿಂದ.
ಶೂಟಿಂಗ್ ಏನಾದ್ರು ಆ ಥರ ಏನಾದ್ರು ಬೇರೆ ರಾಜ್ಯಗಳು?
ಈ ಔಟ್ಡೋರ್ ಇದೆ, ಚಿಕ್ಕಮಗಳೂರು, ಕೊಪ್ಪ, ಸಕಲೇಶ್ಪುರ, ಈ ಕಡೆದೆಲ್ಲ ಔಟ್ಡೋರ್ ಶೂಟು ಇದೆ, ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಈ ಕಡೆ ಹೀರೋಯಿನ್ ಟ್ರ್ಯಾಕ್ ಬಂದರೆ ನಮ್ಮದು ನೀನಾಸಂ ಅಶ್ವಥ್ ಅವರಿದ್ದಾರೆ. ಅಪ್ಪನ ಕ್ಯಾರೆಕ್ಟರ್ ಅವ್ರು ಮಾಡ್ತಾಯಿದ್ದಾರೆ. ಪುಟಾಣ ಸ್ಟುಡಿಯೋ ಸರ್, ಅದು ಸೆಟ್ ಬಿಲ್ಡ್ ಮಾಡಿದ್ವಿ ಅಲ್ಲಿ.
ಓಕೆ, ಒಳ್ಳೇದಾಗಲಿ, ಆಲ್ the best.
Lyrics ಬರೆದಿದ್ದಾರೆ, ಗೋಸ್ಪೀರ್ ಅವ್ರು ಬರೆದಿದ್ದಾರೆ ಲಿರಿಕ್ಸು. ನಮ್ಮ ಕಂಟೆಂಟ್ ಹೆಡ್ ಬಂದ್ಬಿಟ್ಟು ಗೌತಮ್ ಅವರವರು ಚಾನಲಿಂದ. ಅವರಂತೂ ಪ್ರತಿ ದಿವಸ, ನಾವು ಮಿಸ್ ಆಗ್ಬೋದು ಸೆಟ್ಟಿಗೆ, ಅವರಂತೂ ಒಂದು ದಿವಸನೂ ಮಿಸ್ ಇಲ್ಲ ಗೌತಮ್ ಅವರು. Sushma madam and Prakash sir, Sudhanva sir ನಮ್ಮ ಪ್ರೋಮೋ ಮಾಡಿದ್ದು.
ತುಂಬ ತುಂಬ thanks ನೀವೆಲ್ಲ ಟೈಮ್ ಮಾಡ್ಕೊಂಡು ಬಂದಿದ್ದಕ್ಕೆ. ಆ್ಯಂಡ್ ನಾನು ನನ್ನ ಪಾತ್ರದ ಬಗ್ಗೆ ಸ್ವಲ್ಪ ಡೆಪ್ತಲ್ಲಿ ಹೇಳಬೇಕಂದ್ರೆ, ಈ ಚಂದನ ಅನ್ನೋ ಪಾತ್ರ ಏನಿದೆ, ನಾನು ಮುಂಚೆ ಮಾಡಿರೋಂಥ ಪಾತ್ರಗಳಿಗಿಂತ ತುಂಬ ಡಿಫ್ರೆಂಟ್ ಇದೆ. Because ನಾನು ಮುಂಚೆ ಮಾಡಿರೋ ಎರಡು ಪಾತ್ರ ಆ್ಯಸ್ ಲೀಡ್ ಸೀರಿಯಲಲ್ಲಿ ತುಂಬ ನನಗೆ ಹತ್ತಿರವಾಗಿತ್ತು ಸಂಜನಕ್ಕೆ. ಬಟ್ ಚಂದನದಲ್ಲಿ ಅವಳು ತುಂಬ ಆ್ಯಂಬಿಷಿಯಸ್, ನಾನು ಆ್ಯಂಬಿಷಿಯಸ್ ಬಿಟ್ಟರೆ ಬೇರೆ ಯಾವ ರೀತಿಯೂ ನನಗೆ ಅಷ್ಟು ಸಿಮಿಲರ್ ಅಂತ ಅನಿಸ್ಲಿಲ್ಲ. ಸೊ ತುಂಬ ಚಾಲೆಂಜಿಂಗ್ ಇರುತ್ತೆ ಅಂತ ಅನಿಸ್ತು. ಆ್ಯಂಡ್ ಇನ್ನೊಂದು ಬಂದು ನಮ್ಮ ಶ್ರೀ ಗಂಧದ ಗುಡಿ ಧಾರಾವಾಹಿ comical drama. So it's not like any other normal serial, ಬರೀ ಡ್ರಾಮಾ ಇಲ್ಲ, ಕಾಮಿಕಲ್ ಡ್ರಾಮಾ ಇರೋದ್ರಿಂದ ಕಾಮಿಡಿ ಟೈಮಿಂಗ್ಸ್ ಎಲ್ಲ ತುಂಬ ಮುಖ್ಯ ಆಗುತ್ತೆ. ನಾನು ಪರ್ಸ್ನಲಿ ಕಾಮಿಕಲ್ ಕ್ಯಾರೆಕ್ಟರ್ಸ್ ಮಾಡಿಲ್ಲ ಆ್ಯಸ್ ಅನ್ ಆ್ಯಕ್ಟರ್. ಸೊ ಇಲ್ಲಿ ಅದು ನನಗೆ ಒಂದು ಚಾಲೆಂಜ್ ಇರುತ್ತೆ.
ಜನರ ಮನ್ಸು ಗೆಲ್ಲಕ್ಕೆ ಇನ್ ಕಾಮಿಡಿ ಸ್ಟ್ರೀಮ್ ಆಲ್ಸೋ ಅಂತ ನನಗನ್ನಿಸ್ತು. That is another reason ಈ ಪ್ರಾಜೆಕ್ಟ್ ನಾನು ಯಾಕೆ ಒಪ್ಕೊಂಡೆ ಅಂತ. ಬಟ್ ನನಗೆ ಆ ಪಾತ್ರದ ಒಳಗೆ ಇಳಿಯೋದಕ್ಕೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ತಿತ್ತು. ಆ್ಯಕ್ಚುಲಿ ಪ್ರಕಾಶ್ ಸರು ಹೇಳ್ತಿದ್ರು ನನಗೆ, ಇದು ಕಾಮಿಕಲ್ ಡ್ರಾಮಾ, ಸೊ ನೀವು ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಮಾಡೋ ಕಡೆ ಮಾಡಬೇಕಾಗತ್ತೆ, ನೀವೆಲ್ಲ ಕಡೆ ಸಟಲ್ ಆಗಿ ನಾನು ನ್ಯಾಚುರಲ್ ಆಗಿ ಮಾಡ್ತೀನಿ ಅಂದರೆ ಆಗಲ್ಲ, ಸ್ವಲ್ಪ ಡೈಲಾಗ್ ಮಾಡಬೇಕಾಗತ್ತೆ, ಆ ಇನ್ಹಿಬಿಷನ್ಸಿಂದ ಹೊರಗೆ ಬರಬೇಕಾಗತ್ತೆ ಅಂತ. ಅದಾದಮೇಲೆ ಇವ್ರು ಹೇಳ್ಕೊಟ್ಟಿರೋದ್ರಲ್ಲಿ ಒಂದು ಅರ್ಧ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಔಟ್ಪುಟ್ ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಸುಮಾರು ಜನ ನೋಡಿದವ್ರು ಹೇಳ್ತಾ ಇದ್ದಾರೆ. ಸೊ ಈಗಾರ ಕಾಯ್ತಿದ್ದೀನಿ ಹೇಗಿರುತ್ತೆ ರೆಸ್ಪಾನ್ಸು ಆಲ್ ಓವರ್ ಕರ್ನಾಟಕ ಅಂತ. ಪ್ರೋಮೋ ತುಂಬ ಚೆನ್ನಾಗಿ ರೀಚ್ ಆಯಿತು. ನಮ್ಮ ಸೆಕೆಂಡ್ ಪ್ರೋಮೋ ಆಲ್ಮೋಸ್ಟ್ 58 ಲಕ್ಷ ಜನ ನೋಡಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಆ ಥರ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ರೀಚ್ ಆಗುತ್ತೆ ಅಂತ. ಸೊ ಯಾ, ಈಗಲಿ ವೇಟಿಂಗ್. ಆ್ಯಂಡ್ ನಿಮ್ಮೆಲ್ಲರ ಬೆಂಬಲ ಮುಂಚೆಯಿಂದನೂ ಇದೆ, ಮುಂದೆನೂ ಬೇಕು. Thank you so much.
ಒಂದು ಲಾಸ್ಟಲ್ಲಿ ಒಂದು ಇಬ್ಬರು ಕೂತಿದ್ದಾರೆ, ಅವ್ರದ್ದು ಒಂದು ಲಾಸ್ಟಲ್ಲಿ ಕೂತಿರೋದೊಂದು ಲವ್ ಸ್ಟೋರಿ ಇದೆ, ಅದರ ಎಕ್ಸ್ಪೆರಿಮೆಂಟ್ ಕೇಳೋದಿದ್ರೆ ಕೇಳ್ಬೋದು ಸರ್. ಜಯಂತ್ ಅವರಿಗೆ, ಜಯಂತ್ ಗಣೇಶ್, ಅದನ್ನು ಕೇಳಿ ಸರ್.
ನಮ್ಮ ಹೀರೋಯಿನು ಬರ್ತಾರೆ ಸ್ವಲ್ಪ ದಿನದಲ್ಲೇ, ಅಂದ್ರೆ ಗ್ಯಾರೇಜ್ ಲವ್ ಸ್ಟೋರಿ. ಹಾ, ಆ ಥರ. ಅಯ್ಯೋ ಇಲ್ಲ ಇಲ್ಲ, ಅದು ಅವ್ರು ಕಾಲೇಜ್ ಸ್ಟೂಡೆಂಟ್ ಆಗಿರ್ತಾರೆ, ಹೇಳ್ಬೋದು. ಇದು ಸಿನಿಮಾ ತರಾನೇ.
ನಂದು ಯಾರು ಹೀರೋಯಿನ್ ಇಲ್ಲ, ಹಾಂ, ಸಿಂಗಲ್.
ಗಣಿ ನಮ್ಮ ಹತ್ರ ಬಂದಿದ್ದೇ ಬೇರೆ ವಿಷಯಕ್ಕೆ, ಅದಾಗಿದ್ದೇ ಬೇರೆ ಇದೆ. ಯಾರನ್ನೋ ಕರ್ಕೊಂಡು ಬಂದಿದ್ದು, ನಮ್ಮ ಸೀರಿಯಲಿ ಕಮಿಟ್ ಆಗಿದ್ದು.
ಏನಪ್ಪ, ಯಾರು ವೆಂಕಟೇಶ ಈಗ ಬಂದ? ಈಗ ಕಾಣಿಸ್ತಾ ಇಲ್ಲ ಲೈಟು. ಏನು ಮಂಗಳ ಅಲ್ಲ, ಮಂಗಳಮ್ಮ, ನಿನ್ನ ಪ್ರಶ್ನೆಗೆ ಎಲ್ಲ ಸಿನಿಮಾ ಸೇರಿ ಮಾಡ್ತಾರೆ ಅಂತಲ್ಲ, ಎಲ್ಲ ಸಿನಿಮಾ ಎಲ್ಲಿಂದ ಬಂದಿದೆಯಮ್ಮ? ರಾಮಾಯಣ ಮಹಾಭಾರತ ಬಿಟ್ಟು ಏನಾದರೂ ನಾವು ಕತೆ ಮಾಡೋಕ್ಕಾಗುತ್ತೆ ಅಲ್ವಾ? ಹೇಳ್ಬಿಡಮ್ಮ ನೀನು. ರಾಮಾಯಣ ಮಹಾಭಾರತ ಬಿಟ್ಟು ಯಾರಾದರೂ ಬೇರೆ ಕತೆ ಮಾಡಲಿ. ಮಹಾಭಾರತದಲ್ಲಿ ಎಲ್ಲ ಇದೆ. ರಾಮಾಯಣದಲ್ಲಿ ಬಿಗಿನಿಂಗ್ ಫಸ್ಟ್ ಫ್ರೇಮಿಂದ ಹಿಡಿದು ಕೊನೆ ಫ್ರೇಮ್ವರೆಗೂ ಬರೀ ಶೋಕನೇ ಇದೆ ಅಲ್ವಾ? ಅದನ್ನ ಬಿಟ್ಟೆ ನಾವು ಸಿನಿಮಾ ಮಾಡೋಕ್ಕಾಗಲ್ಲ. ಏನಮ್ಮ ಹೇಳಪ್ಪ, ಕಾಲೆಳೆಯಕ್ಕಿರ್ತೀಯ ಹೇಳು ನೀನು. ಖಂಡಿತ ಅದು ಅವರು, ನಾನು ಎಲ್ಲದಕ್ಕೂ ರೆಡಿ, ತೋರಿಸ್ತಾರಂತೆ.
ಆ ಪಾತ್ರನೇ ಒಂದು ಅಂಡರ್ ಕರೆಂಟ್ ಪಾತ್ರ. ಮಕ್ಕಳ ಎದುರುಗಡೆ ಅದು ರಿಯಾಕ್ಟ್ ಮಾಡಲ್ಲ. ಆ ಮಕ್ಕಳು ಗೊತ್ತಿಲ್ದಂಗೆ ಹೋಗಿ ಬೇರೆ ಕಡೆ ರಿಯಾಕ್ಟ್ ಮಾಡುತ್ತೆ. ಅದು ಮುಂದೆ ತುಂಬಾ ಆ ಕ್ಯಾರೆಕ್ಟರ್ ತುಂಬಾ ತೂಕವಾಗಿರೋ ಕ್ಯಾರೆಕ್ಟರ್. ಈಗ ನೋಡ್ಲಿಕ್ಕೆ ಹಂಗೆ ಅನ್ಸುತ್ತೆ ಅಷ್ಟೇ. 100%.
ಬಹುಶಃ ಮೋಕ್ಷ ಅಂಡ್ ಮನು ನನ್ನ ಆಡಿಷನ್ ಅಂತ ಏನಾದರೂ ಮಾಡಿದರೆ ನನ್ನ ಲೈಫಲ್ಲಿ ಈ ಸೀರಿಯಲ್ಗೆ audition
Screen test sir ಅದು.
ಸರಿ, ಸ್ಕ್ರೀನ್ ಟೆಸ್ಟ್. ಇಂಗ್ಲೀಷ್ ಬರಲ್ಲಪ್ಪ ನನಗೆ. ಸ್ಕ್ರೀನ್ ಟೆಸ್ಟ್ ಅಂತ ಮಾಡಿದರೆ ಅದು ಒಂದು ಸತಿ ಅಲ್ಲ, ಅದೊಂದು 4 ಸತಿನೋ 5 ಸತಿನೋ ಮಾಡಿರ್ಬೇಕು. ನನ್ನ ಲೈಫಲ್ಲಿ ಇದೆ ಫಸ್ಟ್. ನನ್ನ ಮೊದಲನೇ ಸಿನಿಮಾನು ನನ್ನ ಆಡಿಷನ್ಗೂ ಹೋಗಿಲ್ಲ, ಸ್ಕ್ರೀನ್ ಟೆಸ್ಟ್. ಅವಾಗೆಲ್ಲ ಸ್ಕ್ರೀನ್ ಟೆಸ್ಟ್ ಅಂತ ಇರಲಿಲ್ಲ, ಆಡಿಷನ್ ಅಂತ ಇದ್ರು. ಅಲ್ಲ, ಗೊತ್ತು ಚೆನ್ನಾಗಿ, ಆದ್ರೂ ಕರ್ಸ್ಕೊಳ್ಳೋರು ಏನು ಮಾಡೋಕ್ಕಾಗಲ್ಲ.
ಏನಿಲ್ಲ ಸರ್,
ಇಲ್ಲಿ ಒಂದು ಸಿನಿಮಾ ಆದ್ರೆ ಒಬ್ಬ ಡೈರೆಕ್ಟರ್ ಡಿಸೈಡ್ ಮಾಡ್ತಾರೆ, ಒಬ್ಬ ಪ್ರೊಡ್ಯೂಸರ್ ಡಿಸೈಡ್ ಮಾಡ್ತಾರೆ.
ಒಂದು 10 ಕಟ್ಟು,
ಇಲ್ಲ, ಆಗಲ್ಲ. ಇವತ್ತಿನ ದಿನದಲ್ಲಿ ಚಾನಲ್ಲು ಅಲ್ಲಿ ಓಕೆ, ಒಬ್ಬರಿಂದ ಒಬ್ರು ಒಪ್ಕೊಳ್ಳೋ ಅಷ್ಟೊತ್ತಿಗೆ ಬಹಳ ಕಷ್ಟ ಇದೆ.
ಒಂದು 10 ಕಟ್ಟು ಬೀಡಿ ಖಾಲಿ ಆಯಿತು ಅಷ್ಟೇ, ಬೇರೆ ಏನಾಗಿಲ್ಲ. ಒಂದು 10 ಕಟ್ಟು ಬೀಡಿ ಖಾಲಿ ಆಯ್ತು ಅಷ್ಟೇ ಆಡಿಷನ್. ಏನಾದರೂ ಜ್ಯೂಸ್ ಹಾಕ್ತೀವಿ ಸರ್, ಬೀಡಿ ರಿಯಲ್ ಕೊಟ್ಬಿಟ್ಟು.
ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಈಗ ಫೋಟೋಶೂಟ್ ನಡೆಯುತ್ತೆ, ಅದಾದ ನಂತರ ಇಂಡಿವಿಜುವಲ್ ಇಂಟರ್ವ್ಯೂಗಳನ್ನ ತಗೋಬಹುದು. ಗ್ರೂಪ್ ಫೋಟೋಗಾಗಿ. Thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.